Hi, welcome back to my YouTube channel. ನಾನು ಸಿಂಧು ಲಕ್ಷ್ಮೀಕಾಂತ. ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ತುಂಬ ದಿನಗಳ ನಂತರದ ವ್ಲಾಗ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇದು ವ್ಲಾಗ್ ಕಂಟೆಂಟ್ನ ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಟ್ಟಿರುತ್ತೆ ಯಾವುದ್ರ ಬಗ್ಗೆ ನಾನು ಮಾಡಿದ್ದೀನಿ ಈ ವ್ಲಾಗ್ನ ಅಂತ. ನಮ್ಮ ಮನೇಲಿ ಈ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ ಜಾತ್ರೆ. ನಾವು ಯಾವ ಥರ ಎಲ್ಲ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನ ನಾನು ಈ ವ್ಲಾಗಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ.
ಇನ್ನು ನಮ್ಮ ಕಡೆ ಯಾವ ಥರ ಜಾತ್ರೆನ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ನಾನು ಈ ವ್ಲಾಗಲ್ಲಿ ನಿಮ್ಮ ಹತ್ರ ತಿಳಿಸ್ಕೊಡ್ತೀನಿ. ನಾವು ಬೇಗನೆ ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಡಿಸಿದ್ವಿ, ನಾನು ಮತ್ತು ನಮ್ಮಕ್ಕ. ಮಕ್ಕಳೆಲ್ಲ ಒಳಗಡೆ ಮಲ್ಕೊಂಡಿದ್ರು, ಬಟ್ ಒಂಥರ ತುಂಬಾ ಚೆನ್ನಾಗಿತ್ತು. ನಾನು ನಮ್ಮಕ್ಕ ತುಂಬ ವರ್ಷಗಳ ನಂತರ ಜೊತೆ ಸೇರಿಕೊಂಡು ಜಾತ್ರೆನ ಸೆಲೆಬ್ರೇಷನ್ ಮಾಡಿದ್ವಿ. ಒಂಥರ ತುಂಬ ಚೆನ್ನಾಗಿತ್ತು. ಬಾಗಿಲೆಲ್ಲ ಕ್ಲೀನ್ ಮಾಡಿಕೊಂಡು ಒಳಗಡೆ ಬಂದ್ವಿ. ಇನ್ನು ನಮ್ಮ ಮನೇಲಿ ಇದ್ದಂಥ ಮಕ್ಳುಗಳೆಲ್ಲ ಮಲ್ಕೊಳ್ಳೋರು ಮಲ್ಕೊಂಡಿದ್ರು, ಎದ್ದೋಳೋರು ಎದ್ದಿದ್ರು, ಕೂತ್ಕೊಂಡಿದ್ರು. ಇನ್ನು ನನ್ನ ಮಗಂಗೊಂದು ಜೋಕಾಲಿ ಹಾಕ್ಬಿಟ್ಟು ಅವನ್ನ ಮಲಗಿಸ್ಬಿಟ್ಟಿದ್ದೆ. ಅವ್ನು ಮಲ್ಕೊಂಡ್ರೆ ಬೇಗನೆ ಕೆಲಸ ಮುಗಿಸ್ಬೋದು ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ಅಕ್ಕನ ಮಗಳು, ನಮ್ಮ ಮಾವನ ಮಕ್ಕಳು, ಹಂಗೆ ನಮ್ಮ ಮನೆ ಪಕ್ಕದ ಮನೆ ಮಕ್ಕಳು ಎಲ್ಲರೂ ಬಂದಿದ್ದರು. ಇನ್ನು ಅವತ್ತಿಂದ ನಾವು ರಂಗೋಲಿನ ಈ ಥರ ಬಿಡಿಸ್ಕೊಂಡಿದ್ವಿ. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ನಮ್ಮ ಅಕ್ಕನೂ ಕೂಡ ಇದೇ ವ್ಲಾಗಲ್ಲೇ ನಿಮಗೆ ತೋರಿಸ್ತೀನಿ. ಒಬ್ಬರು ಫೋಟೋಸ್ ಎಲ್ಲ ತಗೊಳಕ್ಕಾಗಿಲ್ಲ. ಅವಳು ರಂಗೋಲಿ ಎಲ್ಲ ಬಿಡಿಸು ಬರ್ತಾ ಇದ್ದಾಳೆ ಮುಂದೆ. ಅವಳು ನಿನ್ನನ್ನು ವ್ಲಾಗಲ್ಲಿ ಹಾಕ್ತೀನಿ ಅಂತ ಹೇಳಿದಕ್ಕೆ ಅವಳು ಅವಾಗ ನೈಟಿ ಸರಿ ಮಾಡ್ಕೊತ ಮುಂದಕ್ಕೆ ಬಂದಳು. ನಾವು ಪ್ರತಿ ಸತಿನೂ ಈ ಥರ ಹಾಕ್ತೀವಿ. ಚುಕ್ಕಿ ರಂಗೋಲಿ ಎಲ್ಲ ಹಾಕೋದಕ್ಕೆ ಹೋಗಲ್ಲ. ನನಗೆ ಚುಕ್ಕಿ ರಂಗೋಲಿ ಎಲ್ಲ ಅಷ್ಟೆಲ್ಲ ಹಾಕೋಕ್ಕೆ ಬರೋಲ್ಲ, ನಮ್ಮ ಅಕ್ಕಂಗೆ ಹಾಕೋಕ್ಕೆ ಬರುತ್ತೆ, ಅವಳು ಹಾಕ್ತಾಳೆ. ಇನ್ನು ನಮ್ಮ ಅಮ್ಮಂಗೆ ಬೇರೆ ಹುಷಾರಿರಲಿಲ್ಲ, ಅವರು ಒಳಗಡೆಯಿಂದ ಈಚೆಗಡೆ ಓಡಾಡ್ತಾ ಇದ್ದಾರೆ, ನೋಡ್ಬೋದು. ಇನ್ನು ನಮ್ಮ ಮನೆ ಏನು ಅಂಥ ದೊಡ್ಡ ಮನೆ ಏನಲ್ಲ, ನಮ್ಮ ಮನೆ ಚಿಕ್ಕದೇನೆ. ಇದ್ದಿದ್ರಲ್ಲಿ ಏನಿಲ್ಲ ಅಂದರೂ ಮಿನಿಮಮ್ ಅಂದ್ರೂ ಒಂದು 30ರಿಂದ 35 ಜನ ಮಲ್ಕೋಬೋದು, ಅಷ್ಟು ದೊಡ್ಡದಾಗಿದೆ ನಮ್ಮ ಮನೆ ಅಷ್ಟೇ. ನಮ್ಮದು ಸೀಟಿನ ಮನೆಯೇ. ನಮ್ಮ ಮನೆ ವ್ಲಾಗ್ನ ಮಾಡಿಲ್ಲ, ಯಾವಾಗಾದರೂ ಮತ್ತೊಮ್ಮೆ ಹೋದಾಗ ಫ್ರೀ ಇದ್ದಾಗ ಮಾಡಿಬಿಟ್ಟು ತೋರಿಸ್ತೀನಿ. ಇನ್ನು ಮನೆ ತುಂಬಾ ಮಕ್ಕಳಿದ್ರು, ತುಂಬಾ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ಟಿಫನ್ಗೆ ಅಂತ ನಾನು ಚಿತ್ರಾನ್ನ ಮಾಡಿಬಿಟ್ಟು ಇಟ್ಬಿಡೋಣ ಅಂದ್ಬಿಟ್ಟು ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ನನಗೆ ಚಿತ್ರಾನ್ನ ಒಂದು ಚೆನ್ನಾಗಿ ಮಾಡ್ತೀನಿ. ಈ ಕಡೆ ಒಬ್ಬಟ್ಟು ಕೂಡ ಮಾಡೋಣ ಅಂದ್ಬಿಟ್ಟು ನಮ್ಮ ಅಕ್ಕ ಮಾಡ್ತಾಯಿದ್ಲು. ಈ ಕಡೆ ಹೂರ್ಣ ಅದೇನು ಕನಕ ಕೂಡ ನೆನೆಸಿಟ್ಟಿದ್ರು. ನನಗೆ ಒಬ್ಬಟ್ಟಿನ ಬಗ್ಗೆ ಎಲ್ಲ ಅಷ್ಟು ಐಡಿಯಾ ಇಲ್ಲ, ನಾನು ಒಬ್ಬಟ್ಟೆಲ್ಲ ಅಷ್ಟು ಮಾಡಿಲ್ಲ. ಇನ್ನು ನನ್ನ ಮಗ ಅಲ್ಲಿ ಕಡಲೆ ಬೀಜ ಎಲ್ಲ ಕೀರ್ತಿದ್ರೆ ಅದನ್ನೆಲ್ಲ ಎಳ್ಕೊಂಡು ಕೂತಿದ್ದ. ಎಷ್ಟು ಬೇಗ ಟೈಮು, ಎಷ್ಟೆಷ್ಟು ಬೇಗ ಟೈಮ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಈ ಕಡೆ ಹೂರ್ಣಕ್ಕೆಲ್ಲ ರೆಡಿ ಮಾಡ್ಕೊಂಡು ಟಿಫನ್ ತಿನ್ಕೊಂಡು ಮುಗಿಸ್ಕೊಂಡ್ವಿ. ಈ ಕಡೆ ಬಳೆಯವರು ಕೂಡ ಬಂದರು, ಬಳೆನ ತೊಗೊಳೋದಕ್ಕಿಂತ ಎಲ್ಲ ಬ್ಯುಸಿ ಆಗಿಬಿಟ್ರು. ನಾನು ನಮ್ಮ ಅಕ್ಕ ಡಾಬಸ್ಪೇಟೆಗೆ ಹೋಗ್ಬೇಕಾಯಿತು. ಅಲ್ಲಿಂದ ಹೋಗಿ ಕೆಲಸ ಮುಗಿಸ್ಕೊಂಬರೋಷ್ಟ್ರಲ್ಲಿ ಒಬ್ಬಟ್ಟೆಲ್ಲ ಸುಡ್ತಾಯಿದ್ರು.
ಒಬ್ಬಟ್ಟೆಲ್ಲ ಒಬ್ಬರು ಒಬ್ಬಟ್ಟು ತಟ್ತಾಯಿದ್ರು, ಈ ಕಡೆ ಬಳೆ ತೊಗೊಳ್ಳೋರು ತೊಗೊಳ್ತಾಯಿದ್ರು. ನಮ್ಮೂರ ಕಡೆ ಈ ಥರ ಮನೆಗೆ ಬಂದುಬಿಡ್ತಾರೆ ಬಳೆಯವರೆಲ್ಲ. 3 ಡೇಸ್ ಮುಂಚೆನೇ ಬರ್ತಾರೆ ಬಳೆ ಬಳೆ ಅಂತ. ಅದ್ರಲ್ಲಿ ನಾವು ಬಳೆ ಯಾವ್ದು ಬೇಕು ಅಂತ ನಾವು ಹಾಕಿಸ್ಕೊಂತೀವಿ. ಬಟ್ ಇಲ್ಲೆಲ್ಲ ಗಾಜಿನ ಬಳೆನೇ ಆಲ್ಮೋಸ್ಟ್ ಎಲ್ಲ ತೊಡಸ್ಕೊಳ್ಳೋರು. ಇನ್ನು ನಮ್ಮ ಅಕ್ಕ ಮಾತ್ರ ತೊಡಸ್ಕೊತಾ ಇದ್ದಾಳೆ. ನನ್ನನ್ನು ನಮ್ಮಪ್ಪ ತೊಡಸ್ಕೊ ಅಂತ ಅಂದರು. ನನಗೇನು ಇಷ್ಟ ಆಗಲ್ಲ ಬಳೆ ಎಲ್ಲ ತೊಡಸ್ಕೊಳ್ಳೋದಕ್ಕೆ. ಸ್ವಲ್ಪ ಲೂಸಾಗಿರೋದು ಹಾಕಿಸ್ಕೊಳ್ತೀನಿ, ತೆಗೆದು ಹಾಕ್ಕೊಳ್ಳೋದು ಮಾಡ್ಕೊಳ್ತೀನಿ ಬೇಕಾದಾಗ ಯಾವ್ದಾದ್ರು ಫಂಕ್ಷನ್ಸ್ಗೆ ಏನಾದರೂ ಬೇಕು ಅಂದರೆ. ನಾನು ಈ ಸತಿ ಬಳೆ ಅಂತಲೇ ತೊಗೊಳೋದಕ್ಕೆ ಹೋಗಲಿಲ್ಲ, ಯಾಕಂತಾರೆ ಫಂಕ್ಷನ್ಸ್ ಮೇಲೆ ಫಂಕ್ಷನ್ಸ್ ಬಂದು ತುಂಬಾ ಆಗೋಗ್ಬಿಟ್ಟಿತ್ತು. ಎಕ್ಸ್ಪೆಷಲಾಗಿ ಈ ಗಾಜಿನ ಬಳೆ ನಾನು ಇಷ್ಟಪಡಲ್ಲ, ಅಂದರೆ ಇಷ್ಟ ಇದೆ, ಬಟ್ ಪಾಪು ಇರೋದ್ರಿಂದ ನಾನು ಹಾಕೊಳ್ಳೋದಕ್ಕೆ ಹೋಗಲ್ಲ. ಅವನು ತಲೆಗೆ ಮಲ್ಕೊಂಡಾಗ ಕೈ ಅವ್ನ ತಲೆ ಕೆಳಗಿಟ್ಟಾಗ ಹೊಡೆದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ಅಕ್ಕನ ಮಗಳು ಚಿಕ್ಕವಳು ಅಂತ ಅವಳು ತೊಳೆ ಬಿಟ್ಟೆ ಎದ್ದೊಡಲಿಲ್ಲ. ನಾವು ಡಾಬಸ್ಪೇಟೆಗೆ ಹೋಗಿ ಸ್ವಲ್ಪ ಬಟ್ಟೆ ಎಲ್ಲ ತೊಗೊಂಬರೋದಿತ್ತು. ನಾನು ನಮ್ಮ ಅಕ್ಕ ಹೋಗ್ಬಿಟ್ಟು ಬಂದ್ವಿ. ನನ್ನನ್ನು ಬಿಟ್ಟು ಹೋಗ್ಬಿಟ್ಟವ್ರೆ ಅಂತ ಅಂದ್ಬಿಟ್ಟು ಅವಳು ಮಲಗಿದ್ದವಳು ಎದ್ದು ನಮ್ಮ ಅಕ್ಕನ ಹತ್ರನೇ ಇದ್ಲು. ಇನ್ನು ನಮ್ಮ ಅಕ್ಕನ ಮಗಳು ಚಿಕ್ಕವಳು ಕೂಡ ಇದ್ಲು, ದೊಡ್ಡವಳು ಕೂಡ ಇದ್ಲು. ಅವಳು ಕೂಡ ಬಳೆ ಯಾವ್ದು ಬೇಕು ಎಲ್ಲ ಅವಳು ನೋಡ್ಕೊತ ಕೂತಿದ್ಲು. ಒಂಥರ ಚೆನ್ನಾಗಿತ್ತು ಬಳೆ ಎಲ್ಲ, ಕಲರ್ ಕಲರ್ ಬಳೆ ಎಲ್ಲರೂ ತೊಗೊಂಡ್ರು, ನಾನೊಬ್ಬಳು ತೊಗೊಂಡಿಲ್ಲ. ನನಗಿಷ್ಟ ಆಗಲಿಲ್ಲ ಅಂತ ನಾನು ತೊಗೊಂಡಿಲ್ಲ. ಇನ್ನು ನಮ್ಮ ಅಕ್ಕನ ಮಗಳು ಕೂಡ ದೊಡ್ಡೋಳು, ಅವಳು ಕೂಡ ಬಳೆ ಹಾಕಿಸ್ಕೊಳ್ತಾ ಇದ್ದಾಳೆ. ಇಲ್ಲಿ ಡ್ರೆಸ್ ಮ್ಯಾಚಿಂಗು ಅಂತ ಏನು ಹಾಕ್ಕೊಂಡಿಲ್ಲ, ಯಾರ್ಯಾರಿಗೆ ಯಾವ್ದಾವ್ದು ಕಲರ್ ಇಷ್ಟ ಆಯಿತು ಅದಾದ ಕಲರ್ ತೊಗೊಂಡ್ರು. ನನಗೇನದು ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ತೊಗೊಳೋದಕ್ಕೆ ಹೋಗಿಲ್ಲ. ಇದೆಲ್ಲ ಒಂಥರ ತುಂಬಾ ಚೆನ್ನಾಗಿತ್ತು. ಆಮೇಲೆ ಒಬ್ಬಟ್ಟು ಕೂಡ ಮುಕ್ಕಾಲು ಭಾಗ ತಟ್ಟಿದ್ದೆ, ಮುಗ್ದೋಗ್ಬಿಟ್ಟಿತ್ತು. ನಮ್ಮ ಮನೇಲಿ ಬಂದಿದ್ದ ನೆಂಟರುಗಳು ಕೂಡ ಕೆಲಸ ಮಾಡಿಕೊಟ್ರು, ನಮ್ಮ ಅತ್ತೆ ಬಂದು ಚಿಕ್ಕ ಮಕ್ಕಳು ಎಲ್ಲರೂ ಹೆಲ್ಪ್ ಮಾಡಿಕೊಟ್ರು. ಒಂಥರ ಖುಷಿ ಖುಷಿಯಾಗಿಯೇ ಈ ಸತಿ ಸೆಲೆಬ್ರೇಷನ್ ಮಾಡಿದ್ವಿ ನಮ್ಮ ಮನೇಲಿ. ಇನ್ನು ನಾವು ಊಟ ಮಾಡಿ ಸ್ನಾನ ಮಾಡಿ ಎಲ್ಲ ಆಯಿತು. ಇನ್ನೇನು ಆಗಲೇ 6:30 ಆಗೇ ಹೋಯಿತು ಟೈಮು. ಆವಾಗ ನಾವು ಆರತಿ ರೆಡಿ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಪ್ರತಿ ವರ್ಷವೂ ನಾನೇ ನಮ್ಮ ಮನೇಲಿ ಆರತಿ ರೆಡಿ ಮಾಡ್ತಿದ್ದೆ. ಇವಾಗೆಲ್ಲ ವೆಲ್ಡಿಂಗ್ ಆರತಿ ಅಂತ ಕೂಡ ಬಂದುಬಿಟ್ಟಿದೆ. ನಾನು ರೆಡಿನೇ ಮಾಡ್ಸೋಣ ಅಂದ್ಬಿಟ್ಟು ಕೇಳಿದೆ, ಬಟ್ ನನಗೆ ಅಷ್ಟೆಲ್ಲೂ ಕಾಂಟ್ಯಾಕ್ಟ್ ಸಿಗಲಿಲ್ಲ. ಅದಕ್ಕೆ ನಾವೇ ಮನೇಲೇ ಮಾಡೋಣ ಅಂತ ಮಾಡಿದ್ವಿ. ನಮ್ಮ ಮನೇಲಿ 4,500 ರೂಪಾಯಿಗೆ ಹೂವನ್ನೇ ತೊಗೊಂಬಂದಿದ್ರು. ನನಗೆ ಈ ಸತಿ ಅನ್ನಿಸ್ತು ಈ ಥರ ಮಾಡಬಾರ್ದು, ನೆಕ್ಸ್ಟ್ ಟೈಮ್ ಬೇರೆ ಥರ ನಾವೇ ಮನೇಲಿ ಅಂಗಡೀಲಿ ರೆಡಿ ಮಾಡಿಸೋ ಥರ ನಾವೇ ಮಾಡಬೇಕು ಅಂತ ಅನ್ನಿಸ್ತು. ಬಟ್ ಆದರೂ ನಾನು ಸಾವಂತಿಗೆ ಹೂ ಒಂದು ಕಡೆ, ಕನಕಾಂಬ್ರ ಹೂವು ಒಂದು ಕಡೆ, ಮಲ್ಲೆ ಹೂ ಒಂದು ಕಡೆ, ಚಿಟ್ಟೆ ರೋಸ್ ಒಂದು ಕಡೆ ಹಾಕ್ಬಿಟ್ಟು ಮಾಡಿದ್ದೆ. ಹೊಂಬಾಳೆನೂ ಕೂಡ ತುಂಬಾ ತೊಗೊಂಬಂದಿದ್ವಿ ನಮ್ಮ ಮನೇಲಿ ಈ ಸತಿ. ನಮ್ಮ ಅಪ್ಪನ ಫ್ರೆಂಡ್ಸ್ ಎಲ್ಲ ತೊಗೊಂಬಂದು ಕೊಟ್ಟಿದ್ರು. ಈ ಕಡೆ ನನ್ನ ಮಗನ ನೋಡ್ಬೋದು, ಅವ್ನು ತೀಟೆ ಮಾಡ್ತಿದ್ದಾನೆ. ಒಬ್ಳು ನಮ್ಮ ಅಕ್ಕನ ಮಗಳು ಹಾಡು ಹಾಕೊಂಡು ಡ್ಯಾನ್ಸ್ ಮಾಡ್ತಿದ್ದು, ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ. ಅಂದಾಗೆ ನಮ್ಮ ಮನೇಲೆಲ್ಲ ಬೇಗನೆ ನಮ್ಮ ಕಡೆ 8 ಗಂಟೆಗೆ ಕೋಣನ ಮೆರೆಸ್ಕೊಂಬರ್ತಾರೆ. ಆವಾಗಲೇ ನಮ್ಮ ಮನೇಲಿ ದೀಪ ಹಚ್ಚೋದ್ರಿಂದ ಹೂವೆಲ್ಲ ಬಾಡೋದಂಗೆ ಆಗೋಗ್ಬಿಡ್ತು. ತುಂಬಾ ಬೇಜಾರಾಯಿತು, ಇಷ್ಟೆಲ್ಲ ದುಡ್ಡು ಕೊಟ್ಟು ಮಾಡಿಸಿದ್ರು, ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನಾವು ಆರತಿ ಮಾಡಿದ್ರು ನಾವು ತೊಗೊಂಡೋಗೋ ಟೈಮಿಗೆ ಒಣಗೋಗ್ಬಿಡ್ತು ಅಂತ. ಅದಕ್ಕೆ ನೆಕ್ಸ್ಟ್ ಟೈಮ್ ಈ ಥರ ಮಾಡಲ್ಲ, ನೆಕ್ಸ್ಟ್ ಟೈಮ್ ಬೇರೆ ಥರ ಮಾಡಿದಾಗ ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಬಟ್ ಅಂದರೆ ಆರತಿ ಚೆನ್ನಾಗೇ ಬಂದಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಾವು ಮಳ್ಳೆ ಹೂವನೇ ಅದನ್ನೇ ಸುತ್ತೀವಿ, ಕನಕಾಂಬ್ರನೇ ಸುತ್ತೀವಿ ಅಂದರೆ ದೀಪದ ಇದಕ್ಕೆ ಕಾವಿಗೆ ಹೂವೆಲ್ಲ ಬೇಗನೆ ಒಣಗೋಗ್ಬಿಡುತ್ತೆ, ಒಣಗೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಬಟ್ ಆದ್ರೂ ಏನು ಮಾಡೋಕ್ಕಲ್ಲ, ನಾನು ಅದೇ ಹೂವನೇ ಇದೇ ಹೂವನೇ ಅಂತ ನಾನೇನು ಇದು ಮಾಡ್ಕೊಂಡೇನು ಮಾಡೋಕ್ಕೋಗಲ್ಲ. ಎಲ್ಲ ಥರದ್ದು ಒಂಥರ ಹೂವು ಹಾಕಿದ್ದೆ. ಬಟ್ ಅದು ದಿಂಡಾಗಿ ಚೆನ್ನಾಗಿ ಕಾಣಿಸ್ತಿತ್ತು, ಚೆನ್ನಾಗೈತೆ ಅಂದ್ಬಿಟ್ಟು ನಾನು ಮಾಡಿದೆ. ಇನ್ನು ನಾವು ಇದಕ್ಕೆ ಎರಡು ಆರತಿ ಇಡ್ತೀವಿ, ಅಂದರೆ ಎರಡು ತಮಟೆ ಇಡ್ತೀವಿ, ಒಂದು ಚಿಕ್ಕದೊಂದು ಇಡ್ತೀವಿ, ಅವ್ರು ಎತ್ಕೋತಾರೆ. ಇನ್ನು ನಮ್ಮ ಅಕ್ಕ ಅಂದರೆ ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ಲು, ಅವಳು ಒಳಗಡೆ ಕೆಲಸ ಮಾಡಿಕೊಂಡು ಬ್ಯುಸಿ ಆಗಿದ್ಲು. ಫೈನಲಾಗಿ ನಮ್ಮ ಮನೆ ಆರತಿ ಈ ಥರ ಬಂದಿತ್ತು. ಮಾಡಿಟ್ಟಾಗ ಈ ಥರ ಚೆನ್ನಾಗಿ ಕಾಣಿಸ್ತಿತ್ತು. ತೊಗೊಂಡೋದಾಗ ಎಲ್ಲ ಒಂಥರ ಬಾಡೋಗ್ಬಿಟ್ಟಿತ್ತು. ಇನ್ನು ಚಿಕ್ಕದು ಬಂದು ಮುದ್ದೆ ಕೆಳಗಿಟ್ಬಿಟ್ಟು ಆಮೇಲೆ ಅನ್ನ ಸಾಂಬಾರಿಟ್ಟು ಅದಕ್ಕೆ ಹೂವು ಮತ್ತು ಬೇವಿನ ಸೊಪ್ಪು ಇಡ್ತೀವಿ. ನಮ್ಮ ಮನೇಲಿ ಪ್ರತಿ ಫಂಕ್ಷನ್ ಏನೇ ಫಂಕ್ಷನ್ ಆದರೂ ಕೂಡ ಎಲ್ಲ ಫೋಟೋಸ್ಗೂ ನಾವು ಹಾರ ತೊಗೊಂಬಂದು ಹಾಕ್ಬಿಡ್ತೀವಿ. ನಾವು ಕಟ್ಟಿರೋ ಹೂವೆಲ್ಲ ತೊಗೊಂಬಂದು ಹಾಕೋದಕ್ಕೆ ಹೋಗೋಲ್ಲ, ಮಾಡೋದು ವರ್ಷಕ್ಕೆ ಒಂದು ಸತಿ ಅಂತಂದ್ಬಿಟ್ಟು. ಇನ್ನು ಸೊಪ್ಪೆಲ್ಲ ಬಿಡಿಸೋರೆಲ್ಲ ಸೊಪ್ಪೆಲ್ಲ ಒಂದು ಕಡೆ ಅರ್ಧಂಬರ್ಧ ಬಿಡಿಸಿಟ್ಟಿದ್ರು. ಇನ್ನು ಈ ವರ್ಷ ಮಾತ್ರ ನಮ್ಮ ಮನೇಲಿ ಮೂರು ಕುರಿ ಕಡಿಬೇಕು ಅಂತಂದ್ಬಿಟ್ಟು ತೊಗೊಂಬಂದು ಮನೆ ಬಾಗಿಲಲ್ಲೇ ಕಟ್ಟಾಕಿದ್ವಿ. ನಮ್ಮ ಮನೇಲಿ ಹಸು ಮನೆ ಆ ಥರ ಎಲ್ಲ ಏನೂ ಇಲ್ಲ, ಹಂಗಾಗಿ ನಾವು ಮನೆ ಮುಂದೆನೇ ಕಟ್ಟಾಕೊಂಬಿಟ್ಟಿದ್ವಿ. ಬೆಳಗ್ಗೆ ಅದೆಲ್ಲ ಕ್ಲೀನ್ ಮಾಡುವಾಗಲೇ ತುಂಬ ಕಷ್ಟ ಆಗೋಯ್ತು. ಪಾಪ ಅದೆಲ್ಲ ನಮ್ಮ ಅಕ್ಕನೇ ಕ್ಲೀನ್ ಮಾಡಿಕೊಟ್ಲು. ನನ್ನ ಹತ್ರ ಯಾವುದಕ್ಕೂ ಹೋಗೋಕ್ಕೆ ಆಗಲಿಲ್ಲ, ನನ್ನ ಮಗ ಇರೋದ್ರಿಂದ ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾನೂ ಇಲ್ಲ. ಇನ್ನು ನಮ್ಮೂರಲ್ಲಿ ಇನ್ನು ಕೋಣನ ಮೆರೆಸ್ಕೊಂಡು ಬರ್ತಾಯಿದ್ದಾರೆ, ನೋಡ್ಬೋದು ನೀವಿಲ್ಲಿ. ಪ್ರತಿ ಮನೆಯಲ್ಲೂ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾರೆ. ಇನ್ನು ನಮ್ಮ ಅಕ್ಕನ ಮಗಳನ್ನ ಡ್ಯಾನ್ಸ್ ಆಡು ಡ್ಯಾನ್ಸ್ ಆಡು ಅಂತ ಹೇಳಿದ್ವಿ. ಅವಳು ಅರ್ಧ ನಿದ್ದೆ ಮಾಡಿದ್ದು ಬಂದಿದ್ಲು. ಅದಕ್ಕೆ ಅವಳು ಕೋಪ ಬಂದುಬಿಟ್ಟು ಕಿವಿ ಮುಚ್ಕೊಂಡು ನಿಂತವಳೆ. ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ರೆಡಿ ಆಗಿದ್ಲು ಅವಳು ಕೂಡ, ತುಂಬ ಚೆನ್ನಾಗಿದ್ಲು. ಆ ಡ್ರೆಸ್ ಸಾಯಂಕಾಲ ತಾನೇ ಹಾಕಿದ್ವಿ, ಅಷ್ಟು ಬೇಗ ರೋಸೆಲ್ಲ ಕಿತ್ಬಿಟ್ಟು ಇಟ್ಕೊಂಡವಳೆ. ಇನ್ನು ನನ್ನ ಮಗ ನನ್ನ ನೋಡಿ ಎತ್ಕೋ ಎತ್ಕೋ ಅಂತಂದ್ಬಿಟ್ಟು ಅವನು ಹಠ ಮಾಡ್ತಾವನಿಲ್ಲಿ. ಅವನದು ಒಂದು ಚಿಕ್ಕದಾಗಿ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅವನಿಗೆ ಮನೆ ತುಂಬ ಮಕ್ಕಳಾಗೋಗ್ಬಿಟ್ರು. ಅವ್ರು ಯಾರು ನನ್ನ ಹತ್ರ ಬಂದರೂ ಹೊಡಿತಾನೆ, ಕಚ್ಚಕ್ಕೆ ಹೋಗ್ತಿದ್ದ. ಅವನಿಗೆ ಒಂಥರ ಹಿಂಸೆ ಆಗಿಬಿಟ್ಟಿತ್ತು. ಅವನೊಬ್ಬನೇ ಇದ್ದು ಇದ್ದು ಅಭ್ಯಾಸ ಆಗಿಬಿಟ್ಟು ಅಳ್ತಾ ಇದ್ದಾನೆ ಎತ್ಕೋ ಎತ್ಕೋ ಅಂತ. ಇನ್ನು ನಮ್ಮೂರಲ್ಲಿ ಒಬ್ಬೊಬ್ರದ್ದೇ ಒಬ್ಬೊಬ್ಬರು ಮನೆ ಹತ್ರನೇ ಎಲ್ಲನೂ 10 to 15 minutes ಆಗುತ್ತೆ ಒಂದೊಂದು ಮನೆ ಹತ್ರ ಪೂಜೆ ಮಾಡಿಸೋ ಅಷ್ಟರಲ್ಲಿ. ಅದೆಲ್ಲ ಮುಗಿಸ್ಕೊಂಡು ಬರ್ತಾರೆ ಮುಂದಕ್ಕೆ, ಒಂದೊಂದೇ ಮನೆ ಒಂದೊಂದೇ ಮನೆ ಒಂದೊಂದೇ ಮನೆ ಮಾಡಿಕೊಂಡು. ಇನ್ನು ನಮ್ಮ ಮನೆ ಹತ್ರ ಈ ಕೋಣನ ಪೂಜೆ ಮಾಡ್ತಾರೆ. ಇದು ನಮ್ಮೂರಲ್ಲೇ ತೊಗೊಂಬಂದಿರೋವಂಥ ಕೋಣ. ಎಲ್ಲರೂ ತೊಗೊಂಬಂದು ಒಂದು ಏಳೆಂಟು ತೊಗೊಂಬಂದಿರ್ತಾರೆ, ಬಟ್ ಅದರಲ್ಲಿ ಯಾವ್ದು ದೊಡ್ಡದೋ ಅದನ್ನು ಪೂಜೆ ಮಾಡ್ತಾರೆ. ಇನ್ನು ಅದಕ್ಕೆ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಆಮೇಲೆ ಹರಳೆಣ್ಣೆ ಹಚ್ಚಿ ಒಂಬಳೆನೂ ಬೇವಿನ ಸೊಪ್ಪಿಟ್ಟು ಹೂವು ಹಾಕಿ ಪೂಜೆ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಮನೇಲೂ ಈ ಥರ ಪೂಜೆ ಮಾಡೇ ಮಾಡ್ತಾರೆ. ಗ್ರಾಮದಮ್ಮ ಇರೋದು ಕಾಮಲಾಪುರದಲ್ಲಿ, ಬಟ್ ಅಲ್ಲಿ ಹೆಂಗೆ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಮ್ಮೂರಲ್ಲಿ ಈ ಥರ ಮಾಡ್ಕೊತೀವಿ. ಅಲ್ಲಿ ಗ್ರಾಮದಮ್ಮ ಮನೆ ಮನೆ ಹತ್ರ ಹೋಗುತ್ತೆ, ಇಲ್ಲಿ ನಮ್ಮೂರ ಹತ್ರ ಎಲ್ಲ ಏನು ಬರಲ್ಲ. ಪಟ್ಟದ ಕೋಣನ ಮಾತ್ರ ಈ ಥರ ಮೆರೆಸ್ತಾರೆ ಊರು ತುಂಬ.
ತುಂಬಾ ಚೆನ್ನಾಗಿರುತ್ತೆ. ನಾನು ಪೂಜೆ ಮಾಡಬೇಕು ಅಂದ್ಕೊಂಡೆ, ಬಟ್ ಆದರೆ ನನ್ನ ಮಗ ಕೈ ಬಿಟ್ಟಿರಲಿಲ್ಲ ನನಗೆ. ಸರಿ ಆಯಿತು, ಮನೇಲಿ ಯಾರು ಮಾಡಿದ್ರು ಒಂದೇ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ಪೂಜೆ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ನಾನು ಲಾಸ್ಟ್ ಇಯರ್ ಬಂದಿರಲಿಲ್ಲ, ಬಟ್ ಅಂದರೆ ಎಲ್ಲ ಒಂಥರ ಡಿಫ್ರೆಂಟ್ ಫೀಲ್ ಆಯಿತು. ಬಟ್ ನನ್ನ ಮಗನಿಗೆ ಇದೆಲ್ಲ ಹೊಸದು. ಅವನು ಅದು ನೋಡಿ ಒಂಥರ ಅದು ತಮಟೆ ಬಡಿಯೋ ಸೌಂಡಿಗೆಲ್ಲ ಅವ್ನು ಡ್ಯಾನ್ಸ್ ಮಾಡ್ತಾ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳೋಣ ಅಂದ್ಕೊಂಡೆ, ಮಾಡ್ಕೊಳೋದಕ್ಕಾಗಲಿಲ್ಲ. ಇನ್ನೂ ನಮ್ಮಮ್ಮ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ, ನೋಡ್ಬೋದು ನೀವಿಲ್ಲಿ. ಪ್ರತಿ ಮನೆಯಲ್ಲೂ ಕೂಡ ಇದೇ ಥರ ನೀರು ಹಾಕಿ ಊದ್ಗಡ್ಡೀಲಿ ಬೆಳಗಿ ಕಾಯಿ ಒಡೆದು ಊದಿ ಬಾಳೆಹಣ್ಣೆಲ್ಲ ಮುರಿದು ಪೂಜೆ ಮಾಡೋದಕ್ಕೆ ಮಿನಿಮಮ್ ಒಂದು 5 to 15 minutes ಇಷ್ಟೇ ಆಗುತ್ತೆ. ನಮ್ಮೂರಲ್ಲಿ ಇದೆಲ್ಲ ಕೋಣನ ಮೆರೆಸುವಾಗಲೇ 12:30 ಆಯಿತು ಈ ಇಯರ್. ನಾವು ಟೈಮ್ ಕೂಡ ನೋಡಿದ್ವಿ, ನಮ್ಗೆ ಯಾರಿಗೂ ನಿದ್ದೆ ಬರಲಿಲ್ಲ. ಇನ್ನು ಈರುಳ್ಳಿ ಬಿಡಿಸಿಡೋದು ಅದು ಇದು ಎಲ್ಲ ತುಂಬಾ ಕೆಲಸ ಇತ್ತು. ನಮ್ಮ ಮನೇಲಿ ನೈಟೆಲ್ಲ ಸ್ವಲ್ಪ ಕಡಿಮೆ ಜನ ಇದ್ವಿ, ಮಾರ್ನಿಂಗ್ ತುಂಬಾ ಜನ ಇದ್ದರು. ಊಟದಕ್ಕೆ ಅಂತ ಊಟಕ್ಕೆ ಜಾಸ್ತಿ ಜನ ಬಂದಿದ್ದರು. ನೈಟೆಲ್ಲ ಏನು ಜಾಸ್ತಿ ಜನ ಇರಲಿಲ್ಲ ನಮ್ಮ ಮನೇಲಿ. ಒಂಥರ ಡಿಫ್ರೆಂಟ್ ಫೀಲ್ ಆಗುತ್ತೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಜಾತ್ರೆ ಮಾಡ್ತಾರೆ. ಬಟ್ ನಮ್ಮೂರಲ್ಲಿ ಇವಾಗ ನಮ್ಮೂರಲ್ಲೇ ಒಂಥರ ಜಾತ್ರೆ ಮಾಡಿರ್ತಾರೆ, ಗ್ರಾಮದಮ್ಮ ಇರೋ ಊರಲ್ಲೇ ಒಂಥರ ಮಾಡಿರ್ತಾರೆ. ಪಟ್ಟಣ ಕೋಣ ಮೆರ್ಸೋದು, ದೇವ್ರು ಬರೋದು, ಅದೆಲ್ಲ ಡಿಫ್ರೆಂಟ್ ಫೀಲ್ ಅಂತಲೇ ಹೇಳ್ಬೋದು. ಬಟ್ ನಮ್ಮೂರಲ್ಲಿ ಮಾತ್ರ ಈ ಥರ ಮಾಡ್ತಾಯಿದ್ದಾರೆ ನೋಡಿ ಇಲ್ಲಿ. ಇನ್ನು ಅದೆಲ್ಲ ಪೂಜೆ ಎಲ್ಲ ಮುಗ್ದು ಊಟ ತಿಂಡಿ ಹಾಕಿ ಈರುಳ್ಳಿ ತಿಂಡಿ ಎಲ್ಲ ಈರುಳ್ಳಿ ಎಲ್ಲ ಸಿಪ್ಪೆ ಎಲ್ಲ ಬಿಡಿಸಿ ನಾವು ಕೆಲಸ ಮುಗಿಸೋಷ್ಟಕ್ಕೆ ದೇವರು ಹೊರಡಿಸೇ, ನಮ್ಮೂರಲ್ಲಿ ಆರತಿ ಹೊರಡಿಸೇ ಬಿಟ್ಟರು. ನಾವು ಅರ್ಧ ದೂರಕ್ಕೆ ಬಂದಮೇಲೆ ಗ್ರಾಮದಮ್ಮನ್ನು ಕೂಡ ಎತ್ತಿದ್ರು. ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ನಾನು ಕತ್ತಲಲ್ಲಿ ಏನೂ ಮಾಡೋಕ್ಕಾಗಲ್ಲ. ಆರತಿ ಎಲ್ಲ ಬೆಳಗಿಸ್ಕೊಂಬಂದು ಮನೆ ಬಾಗಿಲೆಲ್ಲ ತೊಳೆದು ನಾವು ನೈಟ್ ಯಾರೂ ಮಲ್ಕೊಂಡೇ ಇಲ್ಲ. ಇನ್ನು ಮನೆ ಮುಂದೆ ಆರತಿಗೇನೆ ನಾವು ಕುರಿ ಕಡಿಯೋವಂಥದ್ದಾಗಿರುತ್ತೆ. ಯಾಕಂದರೆ ನಾವು ಗ್ರಾಮದಮ್ಮನೇ ಇದು ಅಂತ ಅಂದ್ಬಿಟ್ಟು ನಮ್ಮೂರಲ್ಲಿ ಮಾತ್ರ ದೇವ್ರು ಬರಲ್ಲ, ಕಾಮಲಾಪುರದಲ್ಲಿ ಮಾತ್ರ ಹೋಗುತ್ತೆ. ಅದನ್ನು ಗದ್ಗೆಯಲ್ಲಿ ಕುಂಡ್ರಿಸ್ಬಿಡ್ತಾರೆ. ಇನ್ನು ನಮ್ಮನೆ ಮುಂದೆ ಈ ಥರ ನಾವು ಪೂಜೆ ಮಾಡೋದು, ನಾನೇ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಪಾಪು ಮಲ್ಕೊಂಡಿದ್ದೆ, ನನ್ನ ಕೋಣಂಗೆ ಪೂಜೆ ಮಾಡಲಿಲ್ಲ, ನಾನೇ ಪೂಜೆ ಮಾಡ್ತೀನಿ ಅಂತೇಳಿ ನಾನೇ ಪೂಜೆ ಮಾಡಿದೆ. ಬಟ್ ಆದರೆ ನಮ್ಮಪ್ಪ ನಾನೇ ಮಾಡ್ತೀನಿ, ನೀವು ಮಾಡಬೇಡ್ರಿ ಅಂತ ನಮ್ಮಪ್ಪ ಯಾವತ್ತೂ ಹೇಳಲ್ಲ. ಯಾರು ಮಾಡಿದ್ರು ಒಂದೇ ಅಂತ ಹೇಳ್ಬಿಟ್ಟು ನಮ್ಮಪ್ಪ ಸರಿ ಆಯಿತು ಅಂದ್ಬಿಟ್ಟು ಪೂಜೆ ಮಾಡಿದ್ರು. ನಮ್ಮಪ್ಪನೇ ಎಲ್ಲೋ ಹೋಗಿದ್ರು, ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ವಿ ತುಂಬಾ. ಆ ಕುರಿ ಬೇರೆ ಗುದ್ದಿಯೋ ಥರನೇ ಓಡೋಡಿ ಬರ್ತಿತ್ತು. ನಾನು ಹೆದ್ರ್ಕೊಂಡು ಹಿಂದೆ ಓಡೋಯ್ತಿದ್ದೆ, ಎಲ್ಲಿ ಗುದ್ಬಿಡುತ್ತೋ ಅಂತ ಅಂದ್ಬಿಟ್ಟು. ಇದು ನಮ್ಮ ಅಕ್ಕೋರ ಮನೆಯಲ್ಲೇ ಕುರಿ ತೊಗೊಂಡಿದ್ದು. 3 ಕುರಿ ಹೊಡೆದಿದ್ವಿ. ಒಂದು ಮನೆ ಮುಂದೆ ಹೊಡ್ಕೊಂಡಿದ್ವಿ, ಇನ್ನೊಂದು ನಮ್ಮೂರಲ್ಲಿರೋ ಹುಚ್ಚ ಮಾರಮ್ಮ ಅಂತ ಐತೆ ಆ ದೇವ್ರಿಗೆ, ಮತ್ತು ಇನ್ನೊಂದು ಸಿದ್ದಪ್ಪ ದೇವ್ರಿಗೆ ಅಂದ್ಬಿಟ್ಟು ಹೊಡೆದಿದ್ವಿ. ನನಗೆ ಈ ಥರ ಎಲ್ಲ ತುಂಬ ಇಷ್ಟ. ನನಗೆ ಕುರಿ ಪೂಜೆ ಮಾಡೋದು, ಕುರಿ ಕಡಿಯೋದು ನೋಡೋಕೆ ಭಯ, ಕುರಿ ಕಡಿತಾರೆ ಅಂದರೆ ಏನೋ ಒಂಥರ ಖುಷಿ. ಅದು ಗುದ್ಯೋಕೆ ಎಲ್ಲಿ ಬಂದುಬಿಡ್ತೈತೆ ಅಂತ ಹೆದ್ರ್ಕೊಂಡು ಹೆದ್ರ್ಕೊಂಡೆ ನಾನು ಪೂಜೆ ಮಾಡ್ತಾಯಿದ್ದೆ. ಇನ್ನು ನನ್ನ ಕೆಲವರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರೆ, ನೀವು ಎಲ್ಲಿ ತೊಗೊಂಡಿದ್ರಿ, ಎಲ್ಲಿ ಡ್ರೆಸ್ ತೊಗೊಂಡ್ರಿ, ಅದು ಇದು ಅಂತ ಕೇಳ್ತಾರೆ. ಇದು ಬಂದು ನಾನು ಡಾಬಾಸ್ಪೇಟೆಲ್ಲೇ ತೊಗೊಂಡಿರೋವಂಥ ಟಾಪು. ಇದು ಸಿಂಗಲ್ ಟಾಪ್ ತೊಗೊಂಡಿದ್ದೆ ನಾನು. ಇದು ಒಂದಕ್ಕೆ 900 ಕೊಟ್ಟು ತೊಗೊಂಡಿದ್ದೀನಿ. ಬಟ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ ನಂದು. ನಾನು ಕೇಳ್ತೀರಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಯೂಟ್ಯೂಬಲ್ಲಿ ನಾನು ಯಾಕಂದರೆ ಕಾಮೆಂಟ್ಸ್ ಆಫ್ ಮಾಡಿರೋದ್ರಿಂದ ನಾನು ಹೇಳೋದಕ್ಕೆ ಎಂತ ವಾಟ್ಸಪ್ಪಲ್ಲಿ ಹಾಕೋರಿಗೆ ಅಂತ ನಾನು ಈಗಲೇ ಹೇಳ್ತಾ ಇದ್ದೀನಿ. ಆಮೇಲೆ ರಿಪ್ಲೈ ಮಾಡೋಕ್ಕಾಗಿಲ್ಲ ಅದು ಇದು ಅಂತ ಸ್ವಲ್ಪ ಕಾಮೆಂಟ್ ಹಾಕ್ತಾ ಇರ್ತೀರ.
ನಾನು ತೊಗೊಂಡಿರೋ ಟಾಪು 900. ನನಗೆ ತುಂಬಾ ಇಷ್ಟ. ನಾನು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಎಲ್ಲರೂ ಕೂಡ ಮನೆ ಮುಂದೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಮನೆಯವರೆಲ್ಲ ಈಚೆ ಬಂದು ನಿಂತ್ಕೊಂಡಿದ್ರು. ಎಲ್ಲರ ಮನೆ ಹತ್ರನೂ ಇದಕ್ಕೂ ಏನಾದರೂ 15 to 20 minutes ಇಲ್ಲಾಂದರೆ 30 ಮಿನಿಟ್ಸ್ ಕೂಡ ಹೋಗುತ್ತೆ. ಯಾಕಪ್ಪ ಅಂತಂದರೆ ಒಂದೊಂದು ಕುರಿ ಬೇಗ ಒದರುತ್ತೆ, ಒಂದೊಂದು ಕುರಿ ಬೇಗ ತಲೆಗೆ ಒದ್ರೋದೇ ಇಲ್ಲ. ಇನ್ನು ನಮ್ಮ ಅಕ್ಕನ ಮಗ ಅಂತಲೂ ಓಡಿ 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 ಹಿಡ್ಕೊಳಕ್ಕೆ ಹೋಗೋನು ಕುರಿನ. ಅವನಿಗಂತಲೂ ತುಂಬಾ ಇಷ್ಟ ಇದೆಲ್ಲ ನೋಡೋದಕ್ಕೆ ಅಂತಂದರೆ. ಅವನಿಗೆ ಕುರಿ ನೈಟೇ ಕುರಿ ಬಿಚ್ಕೊಂಡು ನಿಂತ್ಬಿಟ್ಟು ಅವನೇ ನಂದಿದು ನಂದಿದು ಕುರಿ ಅಂತ ಎಲ್ಲ ಹೇಳ್ಬಿಟ್ಟು ಅವನು ಅಲ್ಲೂ ಕೂಡ ನಂದು ನಂದು ಅಂತ ನಿಂತಿದ್ದ. ನಮ್ಮಪ್ಪ ಅವನ್ನ ಹಿಂದಕ್ಕೆ ಹೋಗೋ ಹಿಂದಕ್ಕೆ ಹೋಗೋ ಅಂತ ಹೇಳ್ತಾನೆ ಇದ್ರು. ಯಾಕಂದರೆ ಕುರಿ ಹೆದ್ರುಕೊಂತ ಇತ್ತು, ತಲೆ ಕೊಡವಲ್ಲ ಅಂತ ಹೇಳ್ಬಿಟ್ಟು. ಫಸ್ಟು ತಲೆ ಒದ್ರುತು, ಬಟ್ ಆದರೆ ಬಾಡಿನೇ ಒದ್ರಬೇಕು ಅಂತ ಅಂದ್ಬಿಟ್ಟು ನಮ್ಮಪ್ಪ ಸ್ವಲ್ಪ ವೆಯ್ಟ್ ಮಾಡಿದ್ರು. ನನಗಂತೂ ಸಖತ್ ಇಷ್ಟ, ನನಗಂತೂ ಸಖತ್ ಖುಷಿ ಆಯಿತು. ನಾನು ಪೂಜೆ ಮಾಡಿದೆ, ನನಗೂ ಅಂತ ಏನೋ ಒಂಥರ ಡಿಫ್ರೆಂಟ್ ಫೀಲ್ ಆಯಿತು. ಇನ್ನು ನಮ್ಮ ಅಕ್ಕ ಬಂದಿದ್ದಾಳೆ ಅನ್ನೋದು ಒಂದು ತುಂಬಾ ಖುಷಿ ಆಯಿತು. ಫೈನಲಾಗಿ ನಾನು, ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಕ್ಕ ಎಲ್ಲರೂ ಪೂಜೆ ಮಾಡಿದ್ವಿ. ಫೈನಲಾಗಿ ಕುರಿ ಕೂಡ ತಲೆ ಒದ್ರುತು. ನಮ್ಮ ಕಡೆ ಈ ಥರ ಅಂದರೆ ಆರತಿ ಮುಂದೆ ನಾವು ನೈಟ್ ತೊಗೊಂಡೋಗಿರೋ ಆರತಿನ ಎಕ್ಸ್ಚೇಂಜ್ ಮಾಡಿ ಮತ್ತೆ ಹೊಸ ಆರತಿ ಇಟ್ಟು ಹೊಸ ಹೊಂಬಾಳೆ ಹೂ ಇಟ್ಬಿಟ್ಟು ಸ್ವಲ್ಪ ಈ ಥರ ಪೂಜೆ ಮಾಡ್ತೀವಿ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಇನ್ನು ನಮ್ಮ ಅಕ್ಕನ ಮಗಳು ಕೂಡ ಎದ್ದೇ ಬಿಟ್ಟಿದ್ಲು. ನನ್ನ ಮಗ ಮಾತ್ರ ಅದು ಹೆಂಗೆ ಹೆಂಗೆ ಮಲ್ಕೊಂಡಿದ್ನೋ ಗೊತ್ತಿಲ್ಲ, ಜೋಕಾಲಿಲ್ಲ ಹಾಕಿಬಿಟ್ಬಿಟ್ಟಿದ್ದೆ ನಾನು. ಇದು ಒಂದೊಂದೇ ದೇವಸ್ಥಾನದಲ್ಲಿ ಹೋಗಿ ಕುರಿ ಹೊಡೆಯೋದಾಗಿತ್ತು. ಇದು ನಮ್ಮ ಮನೆ ಹತ್ರ ಫೈನಲಾಗಿ ಕುರಿ ಕೂಡ ತಲೆ ಒದ್ರಿತು. ನಾವು ಕುರಿ ಕೂಡ ಕಡಿದ್ವಿ. ಇನ್ನು ಎಲ್ಲರ ಮನೆ ಹತ್ರನೂ ಕುರಿಗಳು ಈ ಸತಿ ಬೇಗ ಬೇಗ ತಲೆ ಒದರಲೇ ಇಲ್ಲ, ಯಾಕೆ ಅಂತ ಗೊತ್ತಿರಲಿಲ್ಲ. ನಮ್ಮ ಮನೆ ಹತ್ರ ಅಂತಲೇ ಅಲ್ಲ, ಎಲ್ಲರ ಮನೆ ಹತ್ರನೂ ಅಷ್ಟೇ. ನಮ್ಮೂರಲ್ಲಿ 2 ಬ್ಯಾಚಾಗಿ ಬಂದಿದ್ದರು, ಅಂದರೆ ತಮಟೆ ಬಡಿಯೋರು. ಆ ಕಡೆಯಿಂದನೂ ಒಂದು ಕಡೆಯಿಂದ ಬಂದರು, ಈ ಕಡೆಯಿಂದನೂ ಒಂದು ಕಡೆಯಿಂದ ಬಂದರು. ಫೈನಲಾಗಿ ಅದು ಕೂಡ ತಲೆ ಒದರ್ತು. ಇನ್ನೆಲ್ಲರೂ ನಿಂತ್ಕೊಂಡು ನೋಡಿದ್ರು, ಒಂಥರ ಚೆನ್ನಾಗಿತ್ತು ಆ ಮೂಮೆಂಟ್ ಅಂತಲೇ ಹೇಳ್ಬೋದು. ಇನ್ನು ನಮ್ಮೂರಲ್ಲಿ ತಮಟೆಯವರು ಒಂದು ಕೆಳಗಡೆ ಸೈಡಿಂದ ಒಂದು ಬ್ಯಾಚು, ಇನ್ನು ಮೇಲ್ಗಡೆಯಿಂದ ಒಂದು ಬ್ಯಾಚ್ ಬಂದರು, ಅಲ್ಲಿ ಮುಗಿಸ್ಕೊಂಡ್ವಿ. ಅದಾದಮೇಲೆ ಇನ್ನೊಂದು ಕುರಿನ ನಮ್ಮೂರಲ್ಲೇ ಇರೋವಂಥ ಸಿದ್ದಪ್ಪನ ದೇವಸ್ಥಾನದಲ್ಲಿ ಕಡೆ ಅಂದ್ಬಿಟ್ಟು ಅಲ್ಲಿಗೆ ತೊಗೊಂಡೋಗಿದ್ವಿ. ಅಲ್ಲಿ ಪೂಜಾರಿನೇ ಪೂಜೆ ಎಲ್ಲ ಮಾಡಿ ಕುರಿ ತಲೆ ಕೊಡ್ವಿ. ಅಲ್ಲಿ ಕುರಿ ಕತ್ತರಿಸ್ಕೊಂಡು ನಾವು ಮನೆಗೆ ತೊಗೊಂಡೋದ್ವಿ. ಅಲ್ಲಿಂದ ಹುಚ್ಚಮಾರಮ್ಮನ ದೇವಸ್ಥಾನ ಹತ್ರ ಹೋಗಿ ಅಲ್ಲೂ ಕೂಡ ನಾವು ಕುರಿ ಕಟ್ಕೊಂಡು ಬಂದ್ವಿ. ಅಲ್ಲೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನಾನು ಹೋಗಿದ್ದ ಕಡೆ ಎಲ್ಲ ಫೋನ್ ಇಟ್ಕೊಂಡು ಕ್ಯಾಪ್ಚರ್ ಮಾಡೋದು ಸ್ವಲ್ಪ ತುಂಬ ಕಷ್ಟ ಅನ್ನಿಸ್ತು. ಬಟ್ ಅಂದರೆ ಕ್ಯಾಮ್ರಾ ಸ್ಟಿಕ್ ಏನಾದರೂ ಇಟ್ಕೊಂಡಿದ್ರೆ ಸ್ವಲ್ಪ ಹೆಲ್ಪ್ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಬಟ್ ಇಲ್ಲಿ ಮಾತ್ರ ನನಗೆ ಕ್ಯಾಪ್ಚರ್ ಮಾಡೋಷ್ಟು ಮಾಡಿಕೊಂಡೆ. ಇನ್ನು ಫೈನಲಾಗಿ ಅಡುಗೆ ಎಲ್ಲ ಪ್ರಿಪೇರ್ ಆಗಿ ಎಲ್ಲ ಊಟಕ್ಕೆ ಕೂಡ ಬಂದರು. ನಮ್ಮ ಮನೇಲಂತೂ ಕಾಲಿಡೋಕ್ಕೆ ಜನ, ಕಾಲಿಡೋಕ್ಕೂ ಕೂಡ ಜಾಗ ಇಲ್ಲದಷ್ಟು ಜನ ಇದ್ದರು, ತುಂಬ ಜನನೇ ಇದ್ದರು. ನಮ್ಮ ಮನೇಲಿ ಪ್ರತಿ ವರ್ಷಕ್ಕಿಂತ ಈ ಸತಿನೇ ಸ್ವಲ್ಪ ಜಾಸ್ತಿ ಜನ ಗೆಸ್ಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು.
ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಇನ್ನು ಅದೆಲ್ಲ ಮುಗಿಸ್ಕೊಂಡು ನನಗೆ ಬಾಯಿ ಬೀಗ ಹಾಕಿಸ್ಕೊಳ್ಳೋ ಅಂಥದ್ದು ಕೂಡ ಇತ್ತು. ಬೆಳಗ್ಗೆಯಿಂದ ನಾನು ಉಪವಾಸ ಇದ್ದೆ, ಏನು ಊಟ ಮಾಡೋಗಿರಲಿಲ್ಲ. ನಾವೇನಾದರೂ ಹರಕೆ ಮಾಡಿಕೊಂಡ್ರೆ ಅದು ನೆರವೇರುತ್ತೆ. ಇದನ್ನು ನಾನು ಪಂಚಲೋಹದಲ್ಲಿ ಮಾಡಿಸ್ಕೊಂಡಿದ್ದೆ. ಕೆಲವರು ಬೆಳ್ಳಿಯಲ್ಲೂ ಕೂಡ ಮಾಡಿಸ್ಕೋತಾರೆ. ಬೆಳ್ಳಿಲಿ ಮಾಡಿಸ್ಕೊಂಡ್ರೆ ಅದು ಬಟ್ ನಾವು ಅದನ್ನು ಮತ್ತೆ ಅಂಗಡಿಗೆಲ್ಲ ಹಾಕ್ಬಾರ್ದಂತೆ. ಇದನ್ನು ಕೆಲವರು ಜನ ಕೇಳ್ತಾರೆ, ನೋವಾಗಲ್ವಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಾವು ಯಾವುದೇ ರೀತಿ ಅಂಟು ಮುಂಟು ಏನೂ ಆಗದೇ ನಾವು ಸ್ಟ್ರಿಕ್ಟಾಗಿದ್ದು ಇದು ಮಾಡಿದ್ರೆ ಏನೂ ನೋವೇನೂ ಆಗಲ್ಲ. ನಮ್ಮ ಕಡೆ ಏನೆಲ್ಲ ಅಂದ್ರೂ ಒಂದು 15 ಜನ ಹಾಕಿಸ್ಕೊಂಡ್ರು. ನನಗೆ ಈ ಸತಿ ಪೇಯ್ನ್ ಆಯಿತು. ಪೇಯ್ನ್ ಆಗಿದ್ದಕ್ಕೆ ಕಣ್ಣಲ್ಲೇ ನೀರು ಬಂದ್ಬಿಡ್ತು. ಅದೆಲ್ಲ ಮುಗಿಸ್ಕೊಂಡು ಮಕ್ಕಳೆಲ್ಲ ಏನೇನು ಕೇಳ್ತಾರೋ ಅದನ್ನೆಲ್ಲ ಕೊಡಿಸ್ಕೊಂಡು ಮನೆಗೆ ಬಂದ್ವಿ. ಇದು ಗುರುವಾರ ಸಂಜೆ, ಗುರುವಾರದ ನೈಟ್ ನಮ್ಮೂರಲ್ಲಿರುವಂಥ ಉಚ್ಚಮಾರಮ್ಮನ ದೇವಸ್ಥಾನದ ಪೂಜೆ ಮಾಡಿ ಆರತಿ ಉಪಹಾರ ಕೊಟ್ಟು ಅಲ್ಲೂ ಕೂಡ ಕುರಿ ಕಡಿದು ಅದು ಕೂಡ ಮಾಂಸ ಎಲ್ಲ ಕೊಡ್ತಾರೆ ನಮಗೆ. ಅಲ್ಲೂ ಕೂಡ ತುಂಬಾ ಚೆನ್ನಾಗೇ ಮಾಡಿದರು. ಅದನ್ನು ಮುಗಿಸ್ಕೊಂಡು ನಾವಿನ್ನು ಎಲ್ಲರೂ ಭಾನುವಾರ ಊರಿಗೆ ಹೊರಟ್ವಿ.
ಇದು ಈ ವರ್ಷದ ನಮ್ಮನೆ ಜಾತ್ರೆ ಆಗಿತ್ತು. ಜಾತ್ರೆಲಿ ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡಿದ್ವಿ. ಈ ಥರ ಎಲ್ಲ ಅಲಂಕಾರ ಮಾಡಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you all, bye bye.